ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಕೇವಲ ರಾಜ್ಯದಲ್ಲಿ ಮಾತ್ರವಲ್ಲದೆ ದೇಶದೆಲ್ಲೆಡೆ ಸುದ್ದಿಯಾಗಿದೆ ಅದರಲ್ಲೂ ಚಿತ್ರರಂಗದ ಮಂದಿಯನ್ನು ಇದು ಬೆಚ್ಚಿ ಬೀಳಿಸಿದೆ ಕಾರಣ ಕನ್ನಡ ಚಿತ್ರರಂಗದ ಓರ್ವ ಸೂಪರ್ ಸ್ಟಾರ್ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ ಸದ್ಯ ದೇಶದಲ್ಲಿ ತನಿಖೆ ಆಗುತ್ತಿರುವ ಪ್ರಮುಖ ಕೇಸ್ಗಳಲ್ಲಿ ಇದೂ ಸಹ ಒಂದು ಅಂದರೆ ತಪ್ಪಾಗುವುದಿಲ್ಲ ಅಷ್ಟರ ಮಟ್ಟಿಗೆ ದೇಶದ ಗಮನವನ್ನು ಸೆಳೆದಿದೆ ಈಗಾಗಲೇ ನಟ ದರ್ಶನ್ ಕುಟುಂಬದವರಿಗೆ ಆಪ್ತರಿಗೆ ಈ ಒಂದು ಪ್ರಕರಣ ಅಘಾತವನ್ನುಂಟು ಮಾಡಿದೆ ರೇಣುಕಾ ಸ್ವಾಮಿ ಹತ್ಯೆಯ ಟೆನ್ಷನ್ ಒಂದು ಕಡೆಯಾದರೆ ಐಟಿ ಇಲಾಖೆಯು ಸಹ ದರ್ಶನ್ ವಿರುದ್ಧವಾಗಿ ತನಿಖೆಗೆ ಮುಂದಾಗಿದೆ ಇದೆಲ್ಲದರ ಮಧ್ಯೆ ಈಗ ಹೊಸದೊಂದು ಶಾಕ್ ಎದುರಾಗಿದೆ ಕೇವಲ ನಟ ದರ್ಶನ್ ಮಾತ್ರವಲ್ಲದೆ ಸದ್ಯ ದೇಶದಲ್ಲಿ ಪ್ರಕರಣ ಎದುರಿಸುತ್ತಿರುವ ಆರೋಪಿಗಳಿಗೆ ಶಾಕಿಂಗ್ ಸುದ್ದಿ ಅಪರಾಧ ಎಸಗಿದವರು ಗಡಗಡ ನಡುಗುವಂತಾಗಿದೆ ಇದೆಲ್ಲದಕ್ಕೂ ಕಾರಣ ಆಗಿರೋದು ಭಾರತದೆಲ್ಲೆಡೆ ಜಾರಿಯಾಗುತ್ತಿರುವ ಹೊಸ ಕಾನೂನು ಸದ್ಯ ಈ ಒಂದು ವಿಚಾರ ಹಲವರಿಗೆ ಇನ್ನಷ್ಟು ಟೆನ್ಷನ್ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಹಾಗಾದರೆ ಏನಿದು ಸುದ್ದಿ ದೇಶದಲ್ಲಾಗುತ್ತಿರುವ ಮಹಾ ಬದಲಾವಣೆ ಏನು ಕ್ರಿಮಿನಲ್ಗಳ ಎದೆ ನಡುಕ್ತಿರೋದು ಯಾಕೆ ನಟ ದರ್ಶನ್ ಪ್ರಕರಣದ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಲಿದೆ ಆ ಎಲ್ಲದರ ಬಗ್ಗೆ ವಿವರವಾದ ಮಾಹಿತಿಯನ್ನು ನೋಡೋಣ ಅದಕ್ಕೂ ಮುನ್ನ ವೀಕ್ಷಕರೇ ಇಂತಹದೊಂದು ಬಹಳ ಮುಖ್ಯವಾದ ಉಪಯುಕ್ತವಾದ ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೇವೆ ಈ ಒಂದು ಪ್ರಯತ್ನಕ್ಕೆ ನೀವು ಸಹ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದಾದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ ಹಾಗೆ ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ ಇದು ಬಹಳ ಮುಖ್ಯವಾದ ವಿಡಿಯೋ ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕಾದ ಒಂದು ಪ್ರಮುಖ ಬದಲಾವಣೆಯ ಬಗ್ಗೆ ಅದಕ್ಕೆ ಸಂಬಂಧಪಟ್ಟ ಹಲವು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡ್ತಿದ್ದೇನೆ ಹೀಗಾಗಿ ಈ ವಿಡಿಯೋವನ್ನು ಗಮನವಿಟ್ಟು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ ನಮ್ಮ ದೇಶದಲ್ಲಿ ಕಾನೂನು ದುರ್ಬಲ ಆಗಿದೆ ಅನ್ನೋ ಮಾತುಗಳು ಮೊದಲಿನಿಂದಲೂ ಇದೆ ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಇತ್ತೀಚೆಗೆ ನಡೆದಂತಹ ಒಂದಷ್ಟು ಘಟನೆಗಳನ್ನು ನಾವು ನೋಡ್ತಾ ಹೋದರೆ ಬಹಳ ಕ್ಷುಲ್ಲಕ ಕಾರಣಕ್ಕೆ ಕೊಲೆ ಹಲ್ಲೆ ಪ್ರಕರಣಗಳು ನಡೆದಿದೆ ಇದಲ್ಲದೆ ಪದೇ ಪದೇ ಕೃತ್ಯ ಎಸಗುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ ಅದಕ್ಕೆ ರಾಜ್ಯದಲ್ಲಿರುವ ರೌಡಿ ಶೀಟರ್ಗಳ ಸಂಖ್ಯೆ ಸಾಕ್ಷಿಯಾಗಿದೆ ಇದಲ್ಲದೆ ಅಮಾಯಕರ ಮೇಲೆ ದೌರ್ಜನ್ಯ ಎಸಗುವವರ ಸಂಖ್ಯೆ ಕೂಡ ಹೆಚ್ಚಿದೆ ಕಾನೂನಿನಲ್ಲಿರುವ ಲೋಪದೋಷಗಳಿಂದ ಅಪರಾಧಿಗಳು ಶಿಕ್ಷೆಯಿಂದ ತಪ್ಪಿಸಿಕೊಳ್ತಾ ಇದ್ರು ಅಥವಾ ಶಿಕ್ಷೆಯ ಅವಧಿ ಕಡಿಮೆ ಆಗ್ತಾ ಇತ್ತು ಆದರೆ ಈಗ ಇದೇ ಕಾನೂನಿನಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತರಲಾಗ್ತಾ ಇದೆ ಅಲ್ಲದೆ ಈ ಒಂದು ಸುಧಾರಿಸಿದ ಕಾನೂನು ಹೊಸದಾಗಿ ಜಾರಿ ಆಗ್ತಾ ಇದೆ ಇದರಲ್ಲಿ ನಟ ದರ್ಶನ್ಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಕಂಟಕ ಆಗಬಹುದಾದಂತಹ ಬದಲಾವಣೆಗಳು ಸಹ ಸೇರಿಕೊಂಡಿದೆ ವೀಕ್ಷಕರ ಇಲ್ಲಿಯವರೆಗೆ ನೀವು ಐ ಪಿ ಸಿ ಸೆಕ್ಷನ್ಗಳ ಬಗ್ಗೆ ಕೇಳಿರ್ತೀರಿ ಪಿ ಸಿ ಅಂದರೆ ಇಂಡಿಯನ್ ಪೆನಲ್ ಕೋಡ್ ಅಥವಾ ಭಾರತೀಯ ದಂಡ ಸಂಹಿತೆ ಜಾರಿಯಲ್ಲಿತ್ತು ಅಷ್ಟಕ್ಕೂ ಈ ಒಂದು ಐ ಪಿ ಸಿ ಕೋಡ್ ಅನ್ನ ಮೊದಲು ಜಾರಿಗೆ ತಂದಿದ್ದು ಭಾರತ ಸರ್ಕಾರ ಅಲ್ಲ ಸಾವಿರದ ಎಂಟುನೂರ ಅರವತ್ತರಲ್ಲಿ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದಿದ್ದ ಈ ಕೋಡ್ಗಳನ್ನು ಸ್ವತಂತ್ರ ನಂತರವೂ ಭಾರತ ಸರ್ಕಾರ ಅನುವಂಶೀಯವಾಗಿ ಪಡೆದುಕೊಂಡು ಜಾರಿಯಲ್ಲಿರುತ್ತೆ ಸಾವಿರದ ಎಂಟುನೂರ ಅರುವತ್ತರಿಂದ ಇಲ್ಲಿಯವರಿಗೆ ಎಪ್ಪತ್ತೆಂಟು ಬಾರಿ ಇದಕ್ಕೆ ತಿದ್ದುಪಡಿಯನ್ನು ತರಲಾಗಿದೆ ಇದೇ ಕೋಡ್ನ ಅಡಿಯಲ್ಲಿ ಅಪರಾಧ ಪ್ರಕರಣಗಳಲ್ಲಿ ಅಪರಾಧಿಗಳಿಗೆ ಶಿಕ್ಷೆಗೆ ಗುರಿಪಡಿಸಲಾಗ್ತಾ ಇತ್ತು ಆದರೆ ಈಗ ಅವೆಲ್ಲವನ್ನು ಬದಿಗೊತ್ತಿ ಜುಲೈ ಒಂದರಿಂದ ಭಾರತೀಯ ನ್ಯಾಯ ಸಂಹಿತೆ ಅಥವಾ ಬಿ ಎನ್ ಎಸ್ ಕೋಡ್ ಅನ್ನ ಜಾರಿ ಮಾಡಲಾಗ್ತಾ ಇದೆ ಅದೇ ರೀತಿಯಾಗಿ ಆರ್ ಪಿ ಸಿ ಅಂದರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇದರ ಬದಲಿಗೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಬಿ ಎನ್ ಎಸ್ ಎಸ್ ಕೋಡ್ ಅನ್ನು ಜಾರಿಗೆ ತರಲಾಗ್ತಾ ಇದೆ ಹಾಗೆ ಸಾವಿರದ ಎಂಟುನೂರ ಎಪ್ಪತ್ತ ಎರಡರ ಭಾರತೀಯ ಸಾಕ್ಷ್ಯ ಕಾಯ್ದೆಯ ಬದಲಾಗಿ ಭಾರತೀಯ ಸಾಕ್ಷ್ಯ ಅಧಿನಿಯಮವನ್ನು ಜಾರಿಗೆ ತರಲಾಗ್ತಾ ಇದೆ ಇನ್ನು ಭಾರತೀಯ ನ್ಯಾಯ ಸಂಹಿತೆ ಅಥವಾ ಬಿ ಎನ್ ಎಸ್ನಲ್ಲಿ ಒಟ್ಟು ಮುನ್ನೂರ ಐವತ್ತಾರು ಸೆಕ್ಷನ್ಗಳನ್ನು ಒಳಗೊಂಡಿದೆ ಕೆಲ ಬದಲಾವಣೆಗಳೊಂದಿಗೆ ಐ ಪಿ ಸಿಯಿಂದ ನೂರ ಎಪ್ಪತ್ತೈದು ಸೆಕ್ಷನ್ಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಒಟ್ಟು ಇಪ್ಪತ್ತೆರಡು ಸೆಕ್ಷನ್ಗಳನ್ನು ರದ್ದುಗೊಳಿಸಲಾಗಿದೆ ಇನ್ನು ಎಂಟು ಹೊಸ ಸೆಕ್ಷನ್ಗಳನ್ನು ಜಾರಿಗೆ ತರಲಾಗಿದೆ ಈ ಮೂರೂ ಕಾನೂನುಗಳಿಗೆ ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ತೊಂದರಂದು ಸಂಸತ್ತಿನಲ್ಲಿ ಅನುಮೋದನೆ ನೀಡಲಾಗಿತ್ತು ಡಿಸೆಂಬರ್ ಇಪ್ಪತ್ತೈದರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅಂಕಿತವನ್ನ ಹಾಕಿದ್ರು ಇದು ಭಾರತೀಯ ನಾಗರಿಕರನ್ನ ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆ ಆಗಿದೆ ಅದರಲ್ಲೂ ನರೇಂದ್ರ ಮೋದಿ ಅವರ ಮೂರನೇ ಅವಧಿಯಲ್ಲಿ ಈ ಒಂದು ಹೊಸ ಕಾನೂನು ಜಾರಿ ಆಗ್ತಾ ಇರೋದು ಒಂದು ಐತಿಹಾಸಿಕ ಬದಲಾವಣೆ ಅಂತಲೇ ಹೇಳಬಹುದು ಹಾಗಾದ್ರೆ ಈ ಬದಲಾವಣೆಗಳು ಏನು ಈ ಹೊಸ ಕಾನೂನಿನ ವಿಶೇಷತೆಗಳು ಏನು ಆ ಎಲ್ಲದರ ಬಗ್ಗೆ ಒಂದೊಂದಾಗಿ ಹೇಳ್ತೀನಿ ಕೇಳಿ ಪ್ರಮುಖವಾಗಿ ಈ ಒಂದು ಬಿ ಎನ್ ಎಸ್ನಲ್ಲಿ ನಲ್ಲಿ ಮಹಿಳೆಯರು ಮತ್ತು ಮಕ್ಕಳ ವಿರುದ್ಧ ನಡೆಸುವ ಅಪರಾಧಗಳ ಕುರಿತಾಗಿ ಹೊಸ ಅಧ್ಯಾಯವನ್ನು ಸೇರಿಸಿಕೊಳ್ಳಲಾಗಿದೆ ಐ ಪಿ ಸಿ ಅಡಿಯಲ್ಲಿ ಈ ಅಪರಾಧಗಳಿಗೆ ಮಾನವ ದೇಹದ ವಿರುದ್ಧ ಎಸಗುವ ಅಪರಾಧದ ಅಡಿಯಲ್ಲಿ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇತ್ತು ಆದರೆ ಈಗ ಬಿ ಎನ್ ನಲ್ಲಿ ಇದಕ್ಕೆ ಸೆಪರೇಟ್ ಆಗಿ ಅಧ್ಯಾಯವನ್ನೇ ಸೇರಿಸಿಕೊಳ್ಳಲಾಗಿದೆ ಇನ್ನು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅಪ್ರಾಪ್ತಿಯ ಮೇಲೆ ವ್ಯಕ್ತಿಗಳ ಗುಂಪು ಅತ್ಯಾಚಾರ ಎಸಗಿದರೆ ಅವರು ಜೀವಾವಧಿ ಶಿಕ್ಷೆ ಮಾತ್ರವಲ್ಲದೆ ಮರಣ ದಂಡನೆಗೂ ಗುರಿಯಾಗಬಹುದಾಗಿದೆ ಇದು ಸಹ ಮತ್ತೊಂದು ಪರಿಣಾಮಕಾರಿ ಸೆಕ್ಷನ್ ಆಗಿರುವಂಥದ್ದು ಇನ್ನು ಬಹಳ ವಿಶೇಷವಾದಂತಹ ಒಂದು ಶಿಕ್ಷೆಯ ರೂಪವನ್ನು ಇದರಲ್ಲಿ ಅಳವಡಿಸಿಕೊಳ್ಳಲಾಗಿದೆ ಇದು ಬಿ ಎನ್ ಎಸ್ ಸೆಕ್ಷನ್ ಫೋರ್ ಎಫ್ ನಲ್ಲಿ ಕಾಣಿಸ್ಕೊಂಡಿದೆ ಸಣ್ಣ ಅಪರಾಧಗಳಿಗೆ ಶಿಕ್ಷೆಯ ರೂಪವಾಗಿ ಸಮುದಾಯ ಸೇವೆ ಮಾಡಬೇಕು ಅಂತ ಈ ಒಂದು ಸೆಕ್ಷನ್ ಹೇಳುತ್ತೆ ಆದರೆ ಯಾವ ರೀತಿಯಾದಂತಹ ಸಮುದಾಯ ಸೇವೆ ಅನ್ನೋದ್ರ ಬಗ್ಗೆ ಯಾವುದೇ ನಿರ್ದಿಷ್ಟವಾದ ಉಲ್ಲೇಖ ಇಲ್ಲ ಈ ಒಂದು ಸೆಕ್ಷನ್ ಅಡಿಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ತೀರ್ಪುಗಳು ಬರಬಹುದು ಅನ್ನೋದ್ರ ಬಗ್ಗೆ ಕಾದು ನೋಡಬೇಕಾಗಿದೆ ಇನ್ನು ಗುಂಪು ಹತ್ಯೆಯ ಅಪರಾಧವನ್ನು ಪ್ರತ್ಯೇಕವಾಗಿ ವ್ಯಾಖ್ಯಾನ ಮಾಡದೇ ಇದ್ರೂ ಸಹ ಕೊಲೆಯನ್ನು ವ್ಯಾಖ್ಯಾನಿಸುವ ಸೆಕ್ಷನ್ ನೂರ ಒಂದರ ಅಡಿಯಲ್ಲೇ ಗುಂಪು ಹತ್ಯೆ ಕೂಡ ಶಿಕ್ಷಾರ್ಹವಾಗಿದೆ ಗುಂಪು ಹತ್ಯೆಗೆ ಸೆಕ್ಷನ್ ನೂರ ಒಂದು ಬಿ ಅಡಿಯಲ್ಲಿ ದಂಡವನ್ನು ವಿಧಿಸಲಾಗುತ್ತೆ ಐದು ಅಥವಾ ಅದಕ್ಕಿಂತ ಹೆಚ್ಚು ವ್ಯಕ್ತಿಗಳ ಗುಂಪೊಂದು ಜನಾಂಗ ಜಾತಿ ಸಮುದಾಯ ಲಿಂಗ ಹುಟ್ಟಿದ ಸ್ಥಳ ಭಾಷೆ ವೈಯಕ್ತಿಕ ನಂಬಿಕೆ ಅಥವಾ ಯಾವುದೇ ಇತರ ಆಧಾರದ ಮೇಲೆ ಹತ್ಯೆ ನಡೆಸಿದಂತಹ ಸಂದರ್ಭದಲ್ಲಿ ಅಂತಹ ಗುಂಪಿನ ಪ್ರತಿಯೊಬ್ಬ ಸದಸ್ಯನಿಗೂ ಮರಣ ದಂಡನೆ ಜೀವಾವಧಿ ಶಿಕ್ಷೆ ಅಥವಾ ಏಳು ವರ್ಷ ಇಲ್ಲವೇ ಅದಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ ಅಂತ ವಿವರಿಸಲಾಗಿದೆ ಇನ್ನು ಮತ್ತೊಂದು ಬಹಳ ಪ್ರಮುಖವಾದಂತಹ ಬದಲಾವಣೆ ಅಂತ ಹೇಳಿದ್ರೆ ಇದೇ ಮೊದಲ ಬಾರಿಗೆ ಸಂಘಟಿತ ಅಪರಾಧವನ್ನು ಬಿ ಎನ್ ನಲ್ಲಿ ವ್ಯಾಖ್ಯಾನ ಮಾಡಲಾಗಿದೆ ಸಂಘಟಿತ ಅಪರಾಧದ ಮೂಲಕ ಹತ್ಯೆಗೈದವರಿಗೆ ಮರಣ ದಂಡನೆ ಅಥವಾ ಜೀವಾವಧಿ ಶಿಕ್ಷೆಗೆ ಒಳಪಡಿಸಲಾಗುತ್ತೆ ಜೊತೆಗೆ ಒಂದು ವೇಳೆ ಆತನಿಗೆ ದಂಡ ವಿಧಿಸಿದ್ದೇ ಆದಲ್ಲಿ ಅದು ಹತ್ತು ಲಕ್ಷಕ್ಕಿಂತ ಕಡಿಮೆ ಇರೋ ಹಾಗಿಲ್ಲ ಅಂದ್ರೆ ಮಿನಿಮಮ್ ಹತ್ತು ಲಕ್ಷ ದಂಡ ಬಿದ್ದೇ ಬೀಳುತ್ತೆ ಇನ್ನು ಇದೇ ಸಂಘಟಿತ ಅಪರಾಧ ಕೃತ್ಯ ಏನಾದರೂ ಸಂತ್ರಸ್ತನ ಸಾವಿಗೆ ಕಾರಣವಾದರೆ ಪ್ರಕರಣಗಳಲ್ಲಿ ಭಾಗಿಯಾದ ವ್ಯಕ್ತಿ ಅಥವಾ ವ್ಯಕ್ತಿಗಳು ಕನಿಷ್ಠ ಐದು ವರ್ಷಗಳವರೆಗೆ ಜೈಲು ಶಿಕ್ಷೆಗೆ ಗುರಿಯಾಗ್ತಾರೆ ಸಜ್ಜೆಯನ್ನು ಜೀವಾವಧಿ ಶಿಕ್ಷೆಯಾಗಿ ಮಾರ್ಪಡಿಸಲೂ ಜೊತೆಗೆ ಐದು ಲಕ್ಷಕ್ಕಿಂತ ಕಡಿಮೆ ಇಲ್ಲದ ದಂಡವನ್ನು ವಿಧಿಸಬೇಕಾಗುತ್ತೆ ಇನ್ನು ಇದೇ ಬಿ ಎನ್ ಎಸ್ನ ಸೆಕ್ಷನ್ ನೂರ ಒಂಬತ್ತು ಮೂರು ಅಲ್ಲಿಂದ ನೂರ ಒಂಬತ್ತು ಏಳರವರೆಗೆ ಸಂಘಟಿತ ಅಪರಾಧಕ್ಕೆ ಸಹಾಯ ಮಾಡೋದು ಕುಮ್ಮಕ್ಕು ನೀಡೋದು ಸದಸ್ಯತ್ವ ಅಪರಾಧಿಗೆ ಆಶ್ರಯ ನೀಡೋದು ಅಥವಾ ಸಂಘಟಿತ ಅಪರಾಧಕ್ಕೆ ಸಂಬಂಧಿಸಿದ ಆಸ್ತಿ ಹೊಂದಿರುವ ಪ್ರಕರಣಗಳಲ್ಲಿ ಅಪರಾಧಿಗಳಿಗೆ ಯಾವ ರೀತಿಯ ಶಿಕ್ಷೆ ಅನ್ನೋದನ್ನು ವಿವರಿಸಲಾಗಿದೆ ಅದೇ ರೀತಿಯಾಗಿ ಬಿ ಎನ್ ಎಸ್ನಲ್ಲಿ ಇದೇ ಮೊದಲ ಬಾರಿಗೆ ಭಯೋತ್ಪಾದಕ ಕೃತ್ಯವನ್ನು ಸಹ ವ್ಯಾಖ್ಯಾನಿಸಲಾಗಿದೆ ಒಬ್ಬ ವ್ಯಕ್ತಿ ಭಾರತದ ಹೊರಗೆ ನೆಲೆಸಿ ಭಾರತದೊಳಗೆ ಅಪರಾಧಕ್ಕೆ ಸಕ್ರಿಯವಾಗಿ ಕುಮ್ಮಕ್ಕನ್ನು ನೀಡುವವರನ್ನು ಸಹ ಅಪರಾಧಿ ಅಂತ ಗುರುತಿಸಲಾಗಿದೆ ಇನ್ನು ಮದುವೆ ಆಗುವಂತಹ ಭರವಸೆಯನ್ನು ನೀಡಿ ಅಥವಾ ಮೋಸದ ವಿಧಾನಗಳನ್ನು ಬಳಸಿ ಸಂಭೋಗ ನಡೆಸಿದವರಿಗೆ ಬಿ ಎನ್ ಎಸ್ನಲ್ಲಿ ಹತ್ತು ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ ಐ ಪಿ ಸಿಯಲ್ಲಿ ಈ ಒಂದು ಅಪರಾಧವನ್ನು ಪಟ್ಟಿ ಮಾಡಿರಲಿಲ್ಲ ಬದಲಾಗಿ ಪಿ ಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತೈದರ ಅಡಿಯಲ್ಲಿ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇತ್ತು ಆದರೆ ಈಗ ಬಿ ಎನ್ ಎಸ್ ನಲ್ಲಿ ಇದನ್ನು ಸಪರೇಟ್ ಆಗಿ ಅಪರಾಧ ಅಂತ ಪಟ್ಟಿ ಮಾಡಲಾಗಿದೆ ಇನ್ನು ಬಿ ಎನ್ ಎಸ್ ನಲ್ಲಿ ಐ ಪಿ ಸಿ ಕೆಲವೊಂದು ಸೆಕ್ಷನ್ ಗಳನ್ನ ತೆಗೆದು ಹಾಕಲಾಗಿದೆ ವ್ಯಭಿಚಾರವನ್ನು ಅಪರಾಧ ಅಂತ ಪರಿಗಣಿಸಿದ್ದ ಐ ಪಿ ಸಿ ಸೆಕ್ಷನ್ ನಾಲ್ನೂರ ತೊಂಬತ್ತೇಳ ಸರ್ವೋಚ್ಚ ನ್ಯಾಯಾಲಯ ರದ್ದುಗೊಳಿಸಿದ್ದ ಹಿನ್ನೆಲೆಯಲ್ಲಿ ಈ ಸೆಕ್ಷನ್ ಅನ್ನು ಕೂಡ ತೆಗೆದು ಹಾಕಲಾಗಿದೆ ಬಿ ಎನ್ ಎಸ್ ಪ್ರಕಾರವಾಗಿ ವ್ಯಭಿಚಾರ ಇನ್ಮುಂದೆ ಅಪರಾಧವಲ್ಲ ಇನ್ನು ದೇಶದ್ರೋಹದ ಅಪರಾಧವನ್ನು ಐ ಪಿ ಸಿ ಸೆಕ್ಷನ್ ನೂರ ಇಪ್ಪತ್ನಾಲ್ಕು ಎ ಅಡಿಯಲ್ಲಿ ಹೇಳಲಾಗ್ತಾ ಇತ್ತು ಅದನ್ನು ಕೈ ಬಿಟ್ಟು ಈಗ ಬಿಎನ್ ಎಸ್ ನಲ್ಲಿ ಸೆಕ್ಷನ್ ನೂರ ಐವತ್ತರ ಮೂಲಕವಾಗಿ ಬೇರೆ ರೀತಿಯಲ್ಲಿ ಹೇಳಲಾಗಿದೆ ಇನ್ನು ಸುಲಿಗೆ ಪ್ರಕರಣಗಳಿಗೆ ಮೂರು ವರ್ಷಗಳ ಬದಲಿಗೆ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ಹೆಚ್ಚಿಸಲಾಗಿದೆ ಅದೇ ರೀತಿಯಾಗಿ ಕ್ರಿಮಿನಲ್ ವಿಶ್ವಾಸ ದ್ರೋಹಕ್ಕೆ ಐ ಪಿ ಸಿಯಲ್ಲಿ ವಿಧಿಸಲಾಗ್ತಿದ್ದ ಮೂರು ವರ್ಷದ ಬದಲಿಗೆ ಐದು ವರ್ಷಗಳವರೆಗೆ ಸಜ್ಜೆಯನ್ನು ವಿಧಿಸಲಾಗುತ್ತೆ ಇನ್ನು ಸುಳ್ಳು ಸಾಕ್ಷ್ಯಕ್ಕಾಗಿ ಐ ಪಿ ಸಿನಲ್ಲಿ ನಲ್ಲಿ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸಲಾಗ್ತಾ ಇತ್ತು ಈ ಒಂದು ಹೊಸ ಸಂಹಿತೆಯ ಅಡಿಯಲ್ಲಿ ಈ ಪ್ರಮಾಣವನ್ನು ಹತ್ತು ವರ್ಷಗಳ ಜೈಲು ಶಿಕ್ಷೆಯಾಗಿ ಹೆಚ್ಚಿಸಲಾಗಿದೆ ಇನ್ನು ಸಾರ್ವಜನಿಕರ ಸೇವೆಯಲ್ಲಿ ಅಂದರೆ ಸರ್ಕಾರಿ ಸೇವೆಯಲ್ಲಿ ಅವಿಧೇಯತೆಯನ್ನು ತೋರಿದಂಥವರಿಗೆ ಆರು ತಿಂಗಳ ಶಿಕ್ಷೆಯ ಬದಲಾಗಿ ಆರು ತಿಂಗಳಿಂದ ಒಂದು ವರ್ಷದವರೆಗೆ ಸೆರೆವಾಸದ ಅವಧಿಯನ್ನು ಹೆಚ್ಚಳ ಮಾಡಲಾಗಿದೆ ಇನ್ನು ವೀಕ್ಷಕರೇ ಈ ಎಲ್ಲ ಬದಲಾವಣೆಗಳು ಅಂದ್ರೆ ಹೊಸ ಕಾನೂನು ಜುಲೈ ಒಂದರಿಂದ ಜಾರಿಯಾಗ್ತಿರುವಂಥದ್ದು ಈ ಹೊಸ ಬಿ ಎನ್ ಎಸ್ ಜಾರಿಗೆ ಬಂದರೆ ಕನ್ನಡದ ನಟ ದರ್ಶನ್ ಮೇಲಿನ ಪ್ರಕರಣದಲ್ಲೂ ಸೆಕ್ಷನ್ ಬದಲಾಯಿಸಬೇಕಾಗುತ್ತೆ ಸದ್ಯದ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸುವ ವೇಳೆಗೆ ಈ ಒಂದು ಹೊಸ ಕಾನೂನು ಜಾರಿಯಾಗಿರುತ್ತೆ ನಟ ದರ್ಶನ್ ಹಾಗೆ ಸಹಚರರ ಮೇಲೆ ಐಪಿ ಸಿ ಅಡಿಯಲ್ಲಿ ಸೆಕ್ಷನ್ ಮುನ್ನೂರ ಎರಡು ಕೊಲೆ ಕೇಸ್ ಇನ್ನೂರ ಎರಡರ ಅಡಿಯಲ್ಲಿ ಸಾಕ್ಷ್ಯ ನಾಶ ಸುಳ್ಳು ಮಾಹಿತಿ ನೀಡುವುದು ಹಾಗೆ ಸೆಕ್ಷನ್ ನೂರ ಇಪ್ಪತ್ತು ಬಿ ಕ್ರಿಮಿನಲ್ ಪಿತೂರಿ ಸೆಕ್ಷನ್ ಮುನ್ನೂರ ಅರವತ್ನಾಲ್ಕು ಕಿಡ್ನಾಪ್ ಕೇಸ್ ಸೆಕ್ಷನ್ ಮುನ್ನೂರ ಐವತ್ತೈದು ಕ್ರಿಮಿನಲ್ ಪಡೆ ಬಳಸಿ ಅಪರಾಧ ಸೆಕ್ಷನ್ ಮುನ್ನೂರ ಎಂಬತ್ನಾಲ್ಕು ಸುಲಿಗೆ ಸೆಕ್ಷನ್ ನೂರ ಎಂಬತ್ನಾಲ್ಕು ಕಾನೂನು ಬಾಹಿರ ಸಭೆ ನೂರ ನಲವತ್ತೇಳು ಗಲಭೆ ಸೆಕ್ಷನ್ ನೂರ ನಲವತ್ತೆಂಟು ಮತ್ತು ನೂರ ನಲವತ್ತೊಂಬತ್ತು ಮಾರಣಾಂತಿಕ ಆಯುಧವನ್ನು ಬಳಸಿ ದಾಳಿ ಈ ರೀತಿಯಾಗಿ ಐ ಪಿ ಸಿ ಅಡಿಯಲ್ಲಿ ಕೇಸ್ಗಳು ದಾಖಲಾಗಿದೆ ಟು ಮರ್ಡರ್ ಕೇಸ್ಗೆ ಇರುವಂತಹ ಕೋಡ್ ಆಗಿದೆ ಆದರೆ ಹೊಸ ಸೆಕ್ಷನ್ ನಲ್ಲಿ ಮುನ್ನೂರ ಎರಡರ ಬದಲಾಗಿ ಕೊಲೆ ಪ್ರಕರಣಕ್ಕೆ ನೂರ ಒಂದರ ಸೆಕ್ಷನ್ ನಡಿ ಕೇಸ್ ದಾಖಲಿಸಬೇಕಾಗುತ್ತೆ ಅದೇ ರೀತಿಯಾಗಿ ಕಿಡ್ನಾಪ್ ಕೇಸನ್ನ ಸೆಕ್ಷನ್ ಮೂವತ್ತೆಂಟಕ್ಕೆ ಬದಲಿಸಲಾಗಿದೆ ಇದೆಲ್ಲದರ ಜೊತೆಗೆ ಪ್ರಮುಖವಾಗಿ ಈ ಹೊಸ ಸೆಕ್ಷನ್ ಜಾರಿ ಆಗ್ತಿರೋದ್ರ ಜೊತೆಗೆ ಕಾನೂನು ಸಹ ಬಿಗಿಯಾಗಿದೆ ಶಿಕ್ಷೆಯನ್ನು ಸಹ ಕಠಿಣಗೊಳಿಸಲಾಗಿದೆ ಹೀಗಾಗಿ ದರ್ಶನ್ ಪ್ರಕರಣದ ಮೇಲೂ ಈ ಒಂದು ಹೊಸ ಕಾನೂನು ಪರಿಣಾಮ ಬೀರಲಿದೆ ಈ ಒಂದು ಹೊಸ ಕಾನೂನಿನಲ್ಲಿ ಗುಂಪು ಗಲಭೆ ಇತ್ಯಾದಿಗಳಿಗೆ ಕಠಿಣ ಶಿಕ್ಷೆಗಳಿವೆ ಹೀಗಾಗಿ ದರ್ಶನ್ ಮತ್ತು ಗ್ಯಾಂಗ್ ಮೇಲೆ ಇಂತಹ ಪ್ರಕರಣದಲ್ಲಿ ಹೊಸ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ಆಗುವಂತಹ ಸಾಧ್ಯತೆ ಇದೆ ಇನ್ನು ಈ ಒಂದು ಕಾನೂನು ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ ಇದರಲ್ಲಿ ಬಹಳ ಪ್ರಮುಖವಾಗಿ ಕಾಣಿಸಿಕೊಳ್ಳೋದು ಎಫ್ಐ ಆರ್ ಅಂದರೆ ಶೂನ್ಯ ಪ್ರಥಮ ಮಾಹಿತಿಯ ವರದಿ ಒಬ್ಬ ವ್ಯಕ್ತಿ ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೈಹಿಕವಾಗಿ ಠಾಣೆಗೆ ಭೇಟಿ ನೀಡುವಂತಹ ಅಗತ್ಯವಿಲ್ಲದೆ ವಿದ್ಯುನ್ಮಾನ ಸಂವಹನದ ಮೂಲಕವಾಗಿ ನಡೆದ ಘಟನೆಗಳನ್ನು ವರದಿ ಮಾಡಬಹುದು ಪೊಲೀಸರಿಗೆ ದೂರು ನೀಡಬಹುದು ಇದು ಸುಲಭವಾಗಿ ಹಾಗೆ ತ್ವರಿತವಾಗಿ ವರದಿ ಮಾಡೋದಕ್ಕೆ ಅನುವು ಮಾಡಿಕೊಡುತ್ತೆ ಅದೇ ರೀತಿಯಾಗಿ ಪೊಲೀಸರು ಸಹ ತ್ವರಿತವಾಗಿ ಕ್ರಮ ಕೈಗೊಳ್ಳೋದಕ್ಕೆ ಅನುಕೂಲವಾಗುತ್ತೆ ಇದಲ್ಲದೆ ಸಂತ್ರಸ್ತರು ಎಫ್ಐ ಆರ್ನ ಉಚಿತ ಕಾಪಿಯನ್ನು ಪಡೆದುಕೊಳ್ಳಬಹುದಾಗಿದೆ ಇನ್ನು ಮತ್ತೊಂದು ವಿಚಾರ ಅಂದರೆ ಬಂಧನದ ಸಂದರ್ಭದಲ್ಲಿ ವ್ಯಕ್ತಿಯು ತನ್ನ ಪರಿಸ್ಥಿತಿಯ ಬಗ್ಗೆ ತನ್ನ ಆಯ್ಕೆಯ ವ್ಯಕ್ತಿಗೆ ತಿಳಿಸುವ ಹಕ್ಕನ್ನು ಹೊಂದಿರ್ತಾನೆ ಇದು ಬಂಧಿತ ವ್ಯಕ್ತಿಗೆ ತಕ್ಷಣದ ಬೆಂಬಲ ಹಾಗೆ ಸಹಾಯವನ್ನು ಒದಗಿಸುತ್ತದೆ ಇನ್ನು ಇದೇ ಕಾನೂನಿನಲ್ಲಿ ಮತ್ತೊಂದು ಮಹತ್ವದ ಬದಲಾವಣೆ ಅಂತ ಹೇಳಿದ್ರೆ ಪ್ರಕರಣ ಹಾಗೆ ತನಿಖೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಫೋರೆನ್ಸಿಕ್ ತಜ್ಞರು ಗಂಭೀರ ಅಪರಾಧಗಳು ನಡೆದಂತಹ ಸ್ಥಳಗಳಿಗೆ ಭೇಟಿ ನೀಡೋದು ಹಾಗೆ ಸಾಕ್ಷಿಗಳನ್ನು ಸಂಗ್ರಹಿಸೋದು ಈಗ ಕಡ್ಡಾಯ ಮಾಡಲಾಗ್ತಾ ಇದೆ ಸಾಕ್ಷಿಗಳನ್ನು ನಾಶ ಮಾಡೋದು ತಿರುಚೋದನ್ನು ತಡೆಯೋದಕ್ಕೆ ಅಪರಾಧದ ಸ್ಥಳದಲ್ಲಿ ಸಾಕ್ಷ್ಯ ಸಂಗ್ರಹದ ಪ್ರಕ್ರಿಯೆಯನ್ನು ಕಡ್ಡಾಯವಾಗಿ ವಿಡಿಯೋಗ್ರಾಫ್ ಮಾಡಲಾಗುತ್ತೆ ಇದರಿಂದ ತನಿಖೆಯ ಗುಣಮಟ್ಟ ಹಾಗೆ ವಿಶ್ವಾಸಾರ್ಹತೆ ಹೆಚ್ಚಿಸುತ್ತೆ ಇನ್ನು ಹೊಸ ಕಾನೂನಿನ ಅಡಿಯಲ್ಲಿ ಮಹಿಳೆಯರು ಮತ್ತು ಮಕ್ಕಳ ವಿರುದ್ಧದ ಅಪರಾಧಗಳ ತನಿಖೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ ಮಾಹಿತಿಯನ್ನು ದಾಖಲಿಸಿದ ಎರಡು ತಿಂಗಳೊಳಗೆ ಸಮಯೋಚಿತವಾಗಿ ತನಿಖೆಯನ್ನು ಪೂರ್ಣಗೊಳಿಸಬೇಕಾಗುತ್ತೆ ಅಲ್ಲದೆ ಸಂತ್ರಸ್ತರು ತಮ್ಮ ಪ್ರಕರಣದ ತನಿಖಾ ಪ್ರಗತಿಯನ್ನು ತೊಂಬತ್ತು ದಿನಗಳಲ್ಲಿ ನಿಯಮಿತವಾಗಿ ನವೀಕರಿಸುವುದಕ್ಕೆ ಅರ್ಹರಾಗಿರ್ತಾರೆ ಇದಿಷ್ಟು ಹೊಸ ಕಾನೂನಿನ ಬಗ್ಗೆ ಹಾಗಾದ್ರೆ ಈ ಬಗ್ಗೆ ನೀವೇನಂತೀರಾ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ ಧನ್ಯವಾದಗಳು ವೀಕ್ಷಕರೇ